ಇಲ್ಲಿ ನೋಡಿ, ಟಾಯ್ಲೆಟ್ ಎಲ್ಲ ಮಾಡೋರಲ್ಲಿ. ಅಲ್ಲಿ ನೋಡಿ, ಮೇ ಬಿ ಕನ್ಸ್ಟ್ರಕ್ಷನ್ ನಡೀತೈತೆ ಅನಿಸುತ್ತೆ. ನಾನು ಇದೇನಪ್ಪ ಐಸಲ್ಲಿ ಟಾಯ್ಲೆಟಾ ಅಂತ ನೋಡ್ತಾ ಇದ್ದೀನಿ. ಇಲ್ಲಿ ನೋಡಿ, ನೀರು ಐಸ್ ಆಗಿರೋದು ಇಲ್ಲಿ ತೋರಿಸ್ತೀನಿ ತಗೊಳ್ಳಿ. ನೋಡಿ, ಐ ವಾ. ಸೊ ಇವಾಗ ಚಿಟ್ಕುಲಲ್ಲಿ ಕೆಳಗಡೆ ನದಿ ಹರಿಯೋದು ಜಾಗ ಇದೆ. ಸೊ ಅಲ್ಲಿವರೆಗೂ ನಾವು ಹೋಗ್ಬೋದಂತೆ. ಸೊ ಅಲ್ಲಿಗೆ ಒಂದ್ಸಲ ಹೋಗಿ ಬರೋಣ. ಭಯ್ಯ ನೀಚೆ ಜಾ ಸಕ್ತೆ. ಓಹೋ, ಏನು ಗುರು ಹಿಂಗೈತಿದು. ಓ, ರೋಡ್ ಚೆನ್ನಾಗಿಲ್ಲ ಇಲ್ಲಿ, ಐಸ್ ಬೇರೆ ಐತೆ. ಐಸ್ ಐತೆ ಗುರು, ಗಾಡಿ ಓಡಿಸೋದು ಕಷ್ಟ. ನಮ್ಮ ಪೇಜ್ದು ಇದೇ ಹಾಕೋದೇ ಮರ್ತ್ಬಿಟ್ಟೆ. ಇವಾಗ ಓಕೆ.
ಸಾಕಿಲ್ಲ, ಅಷ್ಟೇ ಹೋಗೋದು. ಓ, ಗಾಡಿ ನಿಲ್ತಾನೆ ಇಲ್ಲ. ಹೆಂಗಲ್ಲಿಗೆ ಹೋಗೋದು? ಇಲ್ಲಿಂದನೇ ಹೋಗಬೇಕು. ಅಲ್ಲಿ ನೀರು ಹರಿತಾ ಇದೆ, ಇಲ್ಲೆಲ್ಲ ಸ್ನೋ ಬಿದ್ದಿದೆ. ಅಲ್ಲಿ ನಂದು ಗಾಡಿ ನಿಲ್ಸಿದ್ದೀನಿ. ಸೊ ಬನ್ನಿ, ನೀರು ಹೆಂಗೆ ಹರಿತಿದೆ ತೋರಿಸ್ತೀನಿ. ಇಲ್ಲಿ ಫುಲ್ಲು ಕ್ರಿಸ್ಟಲ್ ಕ್ಲಿಯರ್ ವಾಟರು, ಬನ್ನಿ ತೋರಿಸ್ತೀನಿ. ಸರಿ ನೋಡೋಣ, ಎಷ್ಟೊತ್ತು ಬೇಕಾದ್ರೂ ಇರ್ಬೋದು ಇಲ್ಲಿ, ಬಟ್ ಇರೋಕ್ಕೆ ಮನಸ್ಸಿದೆ, ಟೈಮ್ ಇಲ್ಲ. ಸೊ ಇದು ವಾಟರ್ ಪ್ರೂಫು, ಶೂ ಮೇಲೆ ಹಾಕೊಳ್ಳೋದಿದೆ, ಸಾಕ್ಸ್ ಅಲ್ಲ, ಶೂ ಮೇಲೆ ಹಾಕೊಳ್ಳೋಕ್ಕೆ ವಾಟರ್ ಪ್ರೂಫ್ ಲೇಯರ್ ಇದು. ಸೊ ಬರೀ ಕಾಲಲ್ಲಿ ಒಂದ್ಸಲ ಹೋಗಿ ಬಂದೆ, ಎಷ್ಟು ಕೋಲ್ಡ್ ಆಯಿತು ಅಂದರೆ ಮುಗೀತು ನನ್ನ ಕತೆ ಅಂದ್ಕೊಂಡೆ. ಆಮೇಲೆ ಮತ್ತೆ ವಾಪಸ್ ಓಡೋಗಿ ಇದನ್ನು ತೊಗೊಂಬಂದು ಹಾಕ್ಕೊಂಡು ಕೆಳಗಿಳಿದೆ. ಇಲ್ಲಿ ನೋಡಿ, ನೀರು ಐಸ್ ಆಗಿರೋದು ಇಲ್ಲಿ ತೋರಿಸ್ತೀನಿ ತಗೊಳ್ಳಿ. ನೋಡಿ, ಐ ವಾ, ಫುಲ್ ಐಸ್ ಆಗ್ಬಿಟ್ಟೈತೆ. ಆಹಾ, ಫುಲ್ ಕೋಲ್ಡು. ಹಿಡ್ಕೊಳ್ಳೋಕ್ಕೆ ಆಗಲ್ಲ ಇದು. ಹ್ಞೂ ಆಗಲ್ಲ, ಕೊರಿಯುತ್ತೆ. ಸೊ ಇವಾಗ Chitkul ವಿಲೇಜಿಂದ ಹೊರಡ್ತಾ ಇದ್ದೀನಿ. ಸ್ವಲ್ಪ ಅಡುಗೆ ಮಾಡ್ಕೊಂಡು ತಿನ್ನೋಣ ಅಂದವೆ. ಸೊ ಇವಾಗ ಚಿಟ್ಕುಲಿಂದ ಡೈರೆಕ್ಟು ನಾಲ್ಕೋಗಿ ಹೋಗ್ತಾ ಇದ್ದೀನಿ. ಆಲ್ರೆಡಿ ಒಂದೂವರೆ ಆಯಿತು. ಒಂದು ಅರ್ಧ ಗಂಟೆ ಊಟಕ್ಕೆ ಅಂದ್ರೂ ಈಗ ಎರಡು ಗಂಟೆ, ಮೂರು ನಾಲ್ಕು ಐದು ಆರು ಲೇಟೇ ಆಗ್ಬಿಡುತ್ತೇನೋಪ್ಪ. ಏಳು ಗಂಟೆ ಆಗ್ಬೋದು ಅನಿಸುತ್ತೆ ನಾಲ್ಕೋಗೆ. ನೋಡೋಣ ಎಷ್ಟೊತ್ತಾಗುತ್ತೋ. ಇಲ್ಲಿ ನೋಡಿ, ಟಾಯ್ಲೆಟ್ ಎಲ್ಲ ಮಾಡೋರಲ್ಲಿ. ಅಲ್ಲಿ ನೋಡಿ, ಟಾಯ್ಲೆಟ್ ಮಾಡೋರು. ಮೇ ಬಿ ಕನ್ಸ್ಟ್ರಕ್ಷನ್ ನಡೀತೈತೆ ಅನಿಸುತ್ತೆ. ಪೂರ್ತಿ ಐಸ್ ಕುತ್ಕೊಂಡ್ಬಿಟ್ಟೈತಲ್ಲ ಎಲ್ಲ. ನಾನು ಇದೇನಪ್ಪ ಐಸಲ್ಲಿ ಟಾಯ್ಲೆಟಾ ಅಂತ ನೋಡ್ತಾ ಇದ್ದೀನಿ.